ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಶಿಲ್ಪ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ಜಾಯಿಕಾಯಿಯ ಬಗ್ಗೆ ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಬೆಳೆಯುವುದು ಅಂತ ಕಷ್ಟ ಏನಲ್ಲ, ಬಹಳ ಸುಲಭವಾಗಿ ಬೆಳೆಯುವಂಥ ಬೆಳೆ ಇದು. ಈ ಸಸ್ಯಕ್ಕೆ 10% ನೆರಳಿದ್ದರೆ ಸಾಕಾಗುತ್ತದೆ. ಜಾಯಿಕಾಯಿ ಗಿಡ ಕಾಫಿ, ಚಹಾ, ಅಡಿಕೆ, ತೆಂಗು ಮತ್ತು ಹಣ್ಣಿನ ತೋಟದಲ್ಲೂ ಕೂಡ ಮಿಶ್ರ ಬೆಳೆಯಾಗಿ ಬೆಳೆಸಲಾಗುತ್ತದೆ. ಅಡಿಕೆ ಮರದ ಮಧ್ಯದಲ್ಲಿ, ತೋಟದ ಬದಿಯಲ್ಲಿ ಸದಾ ಅಂದರೆ ಯಾವಾಗಲೂ ತೇವಾಂಶ ಇರುವಂತಹ ಮಣ್ಣಿನಲ್ಲಿ ಇದನ್ನು ನೆಡಬಹುದು. ಇದು 365 ದಿನಗಳಲ್ಲೂ ಕೂಡ ಬೆಳೆಯುವಂಥ ಬೆಳೆಯಾಗಿದೆ. ಇದನ್ನು ನೆಟ್ಟು 6-7 ವರ್ಷಗಳಲ್ಲಿ ಕಾಯಿ ಬಿಡಲು ಪ್ರಾರಂಭವಾಗುತ್ತದೆ. ಅಗಲವಾಗಿ ಹರಡಿಕೊಂಡು ಫಸಲು ಬಿಡಲು ಪ್ರಾರಂಭವಾಗುತ್ತದೆ. 100-150 ವರ್ಷಗಳ ಕಾಲ ಬಹು ದೀರ್ಘಾವಧಿ ಕಾಲದಲ್ಲಿ ಬಾಳಿಕೆ ಬರುವಂಥ ಗಿಡ ಇದಾಗಿದೆ. ಜಾಯಿಕಾಯಿಯಿಂದ ವರ್ಷಾವಧಿ ಫಸಲನ್ನು ಕೂಡ ಪಡಿತಾನೆ ಇರ್ಬೋದು. ಈ ಮರಕ್ಕೆ ರೋಗ ತಗುಲುವುದು ಬಹಳ ಕಡಿಮೆ. ಕೀಟ ಬಾಧೆ ಕಡಿಮೆ ಇರುವ ಈ ಸಸ್ಯ ಅಥವಾ ಅಂದರೆ ಈ ಮರಕ್ಕೆ 2 ವರ್ಷಕ್ಕೆ ಒಂದ್ಸರಿ ಕೊಟ್ಟಿಗೆ ಗೊಬ್ಬರ ಹಾಗೆ ಸ್ವಲ್ಪ ರಸಗೊಬ್ಬರವನ್ನು ಗಿಡಕ್ಕೆ ಹಾಕಿದರೆ ಸಾಕಾಗುತ್ತದೆ. ಇದರ ಕೊಯ್ಲು ಕೂಡ ಸುಲಭ. ಹಣ್ಣಾಗಿ ಬಿರಿದ ಕಾಯಿಗಳು ತಾನಾಗೇನೆ ಕೆಳಗೆ ಬೀಳುತ್ತದೆ. ಇದು ವರ್ಷಾವಧಿಯವರೆಗೂ ಕೂಡ ಕಾಯಿ ಬಿಡ್ತಾನೇ ಇರುತ್ತದೆ. ಒಂದೇ ಮರದಲ್ಲಿ ಜಾಯಿಕಾಯಿ ಮತ್ತು ಜಾಯಿಪತ್ರೆ ಈ ಎರಡು ಸಾಂಬಾರ ಪದಾರ್ಥಗಳು ಇರುವುದೇ ಇದರ ವಿಶೇಷತೆ. ಜಾಯಿಕಾಯಿ ಮರವು ಹಲವು ಔಷಧೀಯ ಗುಣಗಳನ್ನು ಹೊಂದಿದೆ. ಮಕ್ಕಳ ಎಷ್ಟೋ ಕಾಯಿಲೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಸಣ್ಣ ಮಕ್ಕಳು ನಿದ್ದೆ ಮಾಡದೇ ಇದ್ದಾಗ ಜಾಯಿಕಾಯಿ ಬೀಜವನ್ನು ತೇಯ್ದು ಜೇನುತುಪ್ಪದಲ್ಲಿ ನೆಕ್ಕಿಸೋದ್ರಿಂದ ಮಕ್ಕಳು ಚೆನ್ನಾಗಿ ನಿದ್ದೆಯನ್ನು ಮಾಡುತ್ತವೆ. ಜಾಯಿಕಾಯಿ ಎಣ್ಣೆಯನ್ನು ಸುಗಂಧ ದ್ರವ್ಯ ತಯಾರಿಸುವಲ್ಲಿ ಹಾಗೂ ಔಷಧಿಗಳಲ್ಲಿ ಇದನ್ನು ಬಳಸುತ್ತಾರೆ. ಜಾಯಿ ಹಣ್ಣಿನ ಸಿಪ್ಪೆಯಲ್ಲಿ ತಂಬುಳಿ, ಚಟ್ನಿ, ಗೊಜ್ಜು ಹಾಗೂ ಉಪ್ಪಿನಕಾಯಿಯನ್ನು ತಯಾರಿಸುತ್ತಾರೆ. ಜಾಯಿಕಾಯಿಯ ಮೇಲೆ ಸುತ್ತಿರುವ ತಿಳಿಗೆಂಪು ಬಣ್ಣದ ನಾರಿನ ಪದಾರ್ಥವೇ ಜಾಯಿಪತ್ರೆ ಆಗಿದೆ. ಈ ಮಸಾಲ ಪದಾರ್ಥ ತನ್ನ ಖಾರವಾದ ಘಾಟಿನಂತಹ ವಾಸನೆಗೆ ಹಾಗೂ ತಿಂದಾಗ ಸ್ವಲ್ಪ ಸಿಹಿಯಾದ ರುಚಿಗೆ ಹೆಸರುವಾಸಿಯಾಗಿದೆ. ಇದನ್ನು ಹಲವಾರು ಅಡುಗೆಗಳಲ್ಲಿ ಬಳಸಲಾಗುತ್ತದೆ. ಕೇರಳದಲ್ಲಿ ಹೆಚ್ಚಾಗಿ ಜಾಯಿಪತ್ರೆಯನ್ನು ಮಾಂಸಾಹಾರಗಳಲ್ಲಿ, ಸಿಹಿ ತಿಂಡಿಗಳಲ್ಲಿ, ಉಪ್ಪಿನಕಾಯಿಗಳಲ್ಲಿ ಇದನ್ನು ಬಳಸುತ್ತಾರೆ.
ಚಿಕ್ಕ ಮಕ್ಕಳಿಗೂ ಅಲ್ಲದೆ ದೊಡ್ಡವರಿಗೂ ಕೂಡ ಇದರಿಂದ ಅನೇಕ ಉಪಯೋಗಗಳು ಇದೆ. ಒಂದು ಲೋಟ ಬೆಚ್ಚನೆಯ ಹಾಲಿಗೆ ಚಿಟಿಕೆ ಜಾಯಿಕಾಯಿ ಪುಡಿಯನ್ನು ಸೇರಿಸಿ ರಾತ್ರಿ ಸೇವಿಸುವುದರಿಂದ ನಿದ್ರಾಹೀನತೆಯನ್ನು ಕಡಿಮೆ ಮಾಡಿ ನಿದ್ರೆ ಚೆನ್ನಾಗಿ ಬರುವಂತೆ ಮಾಡುತ್ತದೆ. ಅವಾಗವಾಗ ಕಾಣಿಸಿಕೊಳ್ಳುವಂತಹ ಕಾಲು ನೋವು, ಮಾಂಸಖಂಡಗಳ ನೋವನ್ನು ಕೂಡ ಇದು ಕಡಿಮೆ ಮಾಡುತ್ತದೆ. ಉಗುರು ಬೆಚ್ಚಗಿನ ನೀರಿನಲ್ಲಿ ಜಾಯಿಕಾಯಿ ಪುಡಿಯನ್ನು ಸೇರಿಸಿ ಕುಡಿಯುವುದರಿಂದ ಹೊಟ್ಟೆಯ ಸಮಸ್ಯೆಯನ್ನು ಕಡಿಮೆ ಮಾಡುವುದಲ್ಲದೆ ಗ್ಯಾಸ್ಟ್ರಿಕ್ ಅನ್ನು ಹೋಗಲಾಡಿಸಿ ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡುತ್ತದೆ. ಚರ್ಮದ ಕಾಂತಿಗೂ ಕೂಡ ಇದನ್ನು ಬಳಕೆ ಮಾಡಲಾಗುತ್ತದೆ. ಇದು ಹೊರದೇಶದಿಂದ ಬಂದಂತಹ ಸಸ್ಯವಾಗಿದೆ. ಇದನ್ನು ಈಗ ರೈತಾಪಿ ವರ್ಗದವರೆಲ್ಲರೂ ಕೂಡ ಇದನ್ನು ಬೆಳೀತಾ ಇದ್ದಾರೆ. ಮಾರುಕಟ್ಟೆಯಲ್ಲಿ ಜಾಯಿಕಾಯಿ ಹಾಗೆ ಜಾಯಿಪತ್ರೆಗೆ ಒಳ್ಳೆಯ ಬೆಲೆನೇ ಇದೆ. ಇವರು ನನ್ನ ಅಪ್ಪಯ್ಯ, ಇವರು ಪ್ರಗತಿಪರ ಕೃಷಿಕರು. ಇವರು ಇದರ ಬಗ್ಗೆ ಏನು ಹೇಳ್ತಾರೆ ಅಂತ ನಾವೇ ತಿಳಿದುಕೊಳ್ಳೋಣ.
ಇದು ಪರಾಗ ಹಾಗೂ ಬೀಜ. ಈ ಸಿಪ್ಪೆ ಯಾವುದಕ್ಕೂ ನಮ್ಗೆ ಹೆಚ್ಚಿಗೆ ಉಪಯೋಗಕ್ಕೆ ಬರುವುದಿಲ್ಲ. ಇದು ಪುಷ್ಪಕ್ಕೆ 1,500 ರೂಪಾಯಿ ಬೆಲೆ ಇದೆ, ಬೀಜಕ್ಕೆ 285 ರೂಪಾಯಿ ಬೆಲೆ ಇದೆ. ರೂಪಾಯಿ.
ಮಾರುಕಟ್ಟೆಯಲ್ಲಿ ಈ ಬೆಲೆ ಇವಾಗ ನಡೀತಾ ಇದೆ. ಇನ್ನೇಕೆ ತಡ, ನಾವು ಒಂದು ಗಿಡ ನೆಡೋದ್ರಿಂದ ಅನುಕೂಲನೂ ಆಗುತ್ತೆ, ಇಡೀ ತೋಟ ಹಚ್ಚ ಹಸಿರಿನಿಂದ ನೋಡೋದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.